नमस्ते ಸ್ನೇಹಿತರೇ विजया न्यूज़ के स्वागत ಸರ್ಕಾರಿ ಶಾಲೆಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಇಟ್ಟಿರೋಂಥದ್ದು ಪ್ರಗತಿಪರ ಸಂಘಟನೆಗಳು ನಮ್ಮ ಎಲ್ಲ ದಲಿತ ಮುಖಂಡರು ಆ ಒಂದು ಬಾಬಾ ಸಾಹೇಬ್ರ ಒಂದು ಪ್ರತಿಮೆಗೆ ನಡೆಸ್ತಾ ಇರೋಂಥ ಈ ಒಂದು ಹೋರಾಟ ಅಂದರೆ ಏನಂದರೆ ಒಂದು ಶಾಲೆ ಅಂದರೆ ಅಲ್ಲಿ ಯಾವುದೇ ದೇವರುಗಳಿಗೆ ಯಾವುದೇ ದೇವಸ್ಥಾನಗಳಿಗಿಂತ ಪ್ರಮುಖವಾಗಿ ಅಂಬೇಡ್ಕರ್ ಅವ್ರಿಗೆ ನಾವು ಪ್ರಾಶಸ್ತ್ಯ ಕೊಡಬೇಕು ಪ್ರಾಮುಖ್ಯತೆ ಕೊಡಬೇಕು ಆದರೆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂನ ದಲಿತ ಪರ ಸಂಘಟನೆಗಳು ನಮ್ಮ ಚಿಂತಾಮಣಿ ತಾಲೂಕಿನ ದಲಿತ ಮುಖಂಡರು ಎಲ್ಲರೂ ಸೇರಿ ಆ ಒಂದು ಸ್ಟ್ಯಾಚ್ಯೂ ನೀಡಬೇಕು ಯಾಕಂದರೆ ಚಿಂತಾಮಣಿ ನಗರದಲ್ಲೇ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಚಿಂತಾಮಣಿ ತಾಲೂಕಿನಾದ್ಯಂತ ರಾಜಕಾರಣಿಗಳು ಸವರ್ಣೀಯರು ಎಲ್ಲ ರಾಜಕಾರಣಿಗಳು ಆದರೆ ವೋಟರ್ಸ್ ಇದಾರಲ್ಲ ಇವರು ಮ್ಯಾಕ್ಸಿಮಮ್ ನಮ್ಮವರು ಅರವತ್ತು ಪರ್ಸೆಂಟ್ ವೋಟರ್ಸು ನಮ್ಮವ್ರಿರೋದು ಆದರೆ ಸಮಸ್ಯೆ ಏನಂದ್ರೆ ರಾಜಕಾರಣಿಗಳು ಬೇರೆ ಸಮುದಾಯದವರಾಗಿರೋದ್ರಿಂದ ಬೇರೆ ಕಮ್ಯುನಿಟಿ ಇವತ್ತು ಅಂಬೇಡ್ಕರ್ ಅವ್ರಿಗೆ ಆ ಪರಿಸ್ಥಿತಿ ಬಂದಿತ್ತು ಅಲ್ಲ ಬಟ್ಟೆ ನೋಡಿದ್ರೆ ಆ ಕ್ಲಾತ್ ನೋಡಿದ್ರೆ ಧೂಳಲ್ಲಿ ಮುಚ್ಚೋಗೈತೆ ಇಡೀ ಭಾರತ ದೇಶಕ್ಕೆ ಸಂವಿಧಾನವನ್ನ ಬರೆದುಕೊಟ್ಟಂತ ಅಂಬೇಡ್ಕರ್ ಅವರು ಇಂಥ ಒಂದು ಪರಿಸ್ಥಿತಿಗೆ ಚಿಂತಾಮಣಿ ನಗರದಲ್ಲಿರೋ ಅಥವಾ ಚಿಂತಾಮಣಿ ತಾಲೂಕಲ್ಲಿರೋಂಥ ರಾಜಕಾರಣಿಗಳ ಪ್ರಮುಖ ಕಾರಣ ತಹಸೀಲ್ದಾರ್ನ್ ಕೇಳ್ರಿ ಒನ್ ಕೇಳ್ರಿ ಬಿ ಒಂದ್ ಕೇಳ್ರಿ ಮೇಲೆ ಯಾರೋ ಒಬ್ಬ ರಾಜಕಾರಣಿ ಇರ್ತಾನೆ ಹೇಳಿದ್ರೆ ಹಂಗೆ ಕೇಳ್ತಾರೆ ಇವರೆಲ್ಲ ಇಷ್ಟು ಜನ ದಲಿತ ಮುಖಂಡರು ಸೇರಿ ಒಂಬತ್ತು ದಿನದಿಂದ ಆಗಲು ಇರಳು ತಾಲೂಕ್ ಆಫೀಸ್ ಮುಂದೆ ಈ ಚಳಿಯಲ್ಲಿ ಇಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಇವ್ರ ಕಷ್ಟ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಒಬ್ಬೇ ಒಬ್ಬ ರಾಜಕಾರಣಿ ಯಾವುದೇ ಪ್ರತಿಕ್ರಿಯೆ ನೋಡದಿರ ಕೊಡ್ತಿರ ಇರೋದು ಕೂಡ ದುರಂತ ಅಂದ್ರೆ ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಅಂಬೇಡ್ಕರ್ ಅವರು ಬಾಯಿ ಮಾತಲ್ಲಿ ಮಾತ್ರ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರನ್ನ ಒಂದು ಸಾರ್ವಜನಿಕ ವಲಯದಲ್ಲಿಡಬೇಕು ಸಾರ್ವಜನಿಕ ಸ್ಥಳಗಳಲ್ಲಿ ಇರಬೇಕು ಅಂದ್ರೆ ಈ ರಾಜಕಾರಣಿಗಳಿಗೆ ಇಷ್ಟ ಆಗ್ತಾ ಇಲ್ಲ ಇಷ್ಟೆಲ್ಲ ಒಂದ್ ಕಡೆ ಆದ್ರೆ ರಾಜಕಾರಣಿಗಳ ಕಥೆಗಳು ಒಂದ್ ಕಡೆ ಆದ್ರೆ ಈ ಅಧಿಕಾರಿಗಳ ಪರಿಸ್ಥಿತಿ ಹೆಂಗೈತಂದ್ರೆ ಒಂದು ದೇವಸ್ಥಾನ ಕಟ್ಟಬೇಕಂದ್ರೆ ಇವ್ರು ಏನೇನು ಬೇಕೋ ಇವರೇ ಎಲ್ಲ ಕಡೆಯಿಂದ ಎಲ್ಲ ತರ ಸಪೋರ್ಟ್ ಮಾಡಿ ಏನು ಬೇಕು ಮಾಡ್ತಾರೆ ಆದರೆ ದೇವ್ರ್ ನೋಡ್ಬಿಟ್ಟು ಅಲ್ಲ ಮಕ್ಳು ಕಲಿಬೇಕಾಗಿರೋವಂಥದ್ದು ಅಂಬೇಡ್ಕರ್ ಅವ್ರು ನೋಡ್ಬಿಟ್ಟು ಮಕ್ಕಳ ಶಿಕ್ಷಣ ಕಲಿಬೇಕಾಗಿರೋವಂಥದ್ದು ಆದರೆ ಅಂಬೇಡ್ಕರ್ ಅವ್ರಿಗೆ ಅಗೌರವ ಕೊಡೋ ಅಂತ ಕೆಲಸನ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡೋ ಅಂಥ ಕೆಲಸನ ಚಿಂತಾಮಣಿ ತಾಲೂಕಲ್ಲಿರೋಂತ ಎಲ್ಲ ಅಧಿಕಾರಿಗಳು ಸೇರಿ ಮಾಡ್ತಾ ಇರೋಂಥದ್ದು ತುಂಬ ದುರಂತದ ವಿಚಾರ ನೀವು ಎಷ್ಟೋ ಹಠ ಮಾಡಿ ನಿಂತ್ಕೊಂತಿರೋ ಇದು ಮಾಡೋಕೆ ಬಿಡಲ್ಲ ಅಂತ ಅದಕ್ಕೆ ಹತ್ತರಷ್ಟು ನಾವು ಹಠ ಮಾಡಿ ನಿಂತ್ಕೊಂತೀವಿ ಅಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆ ಅನಾವರಣ ಆಗಿದೆ ಅದನ್ನು ದೊಡ್ಡ ಮಟ್ಟದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನೀವು ಮಾಡಿಲ್ಲ ಮಾಡಿಲ್ಲಂದ್ರೂ ಚಿಂತಾಮಣಿ ನಗರದಲ್ಲಿರುವಂಥ ಎಲ್ಲ ದಲಿತ ಮುಖಂಡರು ಸೇರಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಆ ಒಂದು ಹೋರಾಟನ ಯಶಸ್ವಿ ಮಾಡಿ ಆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ನಡೆಯೋ ತನಕ ನಾವು ಯಾರು ಇಲ್ಲಿಂದ ಹೋಗಲ್ಲ ಆ ಬಟ್ಟೆನ ಚೇಂಜ್ ಮಾಡೋದಲ್ಲ ಈ ಕೂಡಲೇ ನೀವು ಹೋಗ್ಬಿಟ್ಟು ಅಂಬೇಡ್ಕರ್ ಅವರ ಬಟ್ಟೆನ ಅವ್ರ ಮೇಲೆ ಹಾಕಿರೋ ಒಂದು ಕೊಳಕು ಬಟ್ಟೆನ ತೆಗೆದು ನೀವೇ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನೀವು ಅಲ್ಲಿ ಆಗಿರೋ ಅವಮಾನಕ್ಕೆ ಕ್ಷಮೆ ಯಾಚಿಸಿ ದಲಿತ ಮುಖಂಡರಿಗೆ ಒಂದು ಉತ್ತರ ನೀವು ಕೊಟ್ಟಿಲ್ಲ ಅಂದಾಗ ಅವರು ಒಂದು ಹೋರಾಟಕ್ಕೆ ಜಯ ಸಿಗ್ಲಿಲ್ಲ ಅಂದಾಗ ಹೋರಾಟ ಬರ್ತಾ ಬರ್ತಾ ಉಗ್ರರೂಪ ತಾಳುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಇಷ್ಟಾದರೂ ರಾಜಕಾರಣಿಗಳು ಮಾಜಿ ಆಗ್ಬೋದು ಆಲಿ ಆಗ್ಬೋದು ಯಾರೋ ಮಾತಾಡ್ತಿರೋದು ಕೂಡ ದುರಂತ ರಾಜಕಾರಣಿಗಳು ಈ ವಿಚಾರದಲ್ಲಿ ಏನ್ಮಾಡ್ತಾರೋ ಏನೋ ಕಾದ್ ನೋಡೋಣ ಆದ್ರೆ ಹೋರಾಟ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ನಿರಂತರವಾಗಿ ಚಿತ್ತಾಮಣಿ ನ ಚಿತ್ತಾಮಣಿ ನಗರದಲ್ಲಿ ಇಲ್ಲಿದ್ದಂಥ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲಾಂದ್ರೆ ಈ ರಾಜಕಾರಣಿಗಳು ಎಷ್ಟೇನು ದೊಡ್ಡವರಾದ್ರೆ ಏನು ಪ್ರಯೋಜನ ಎಮ್ ಎಲ್ ಎ ಏನು ಎಂ ಪಿ ಆದ್ರೆ ಏನು ಯಾರಾದ್ರೂ ಏನು ಪ್ರಯೋಜನ ಮಿನಿಸ್ಟರ್ ಆದ್ರೂನು ಏನು ಏನು ಪ್ರಯೋಜನ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಲ್ಲ ಚಿಂತಾಮಣಿ ನಗರದಲ್ಲಿ ದೊಡ್ಡ ದೊಡ್ಡ ಲೇಔಟ್ಗಳಾಗ್ತಿದ್ದೆ ದೊಡ್ಡ ದೊಡ್ಡ ಸ್ಟ್ಯಾಟ್ಯೂಗಳಾಗ್ತಿದ್ದೆ ಇನಾಮದಿ ಜಾಗಗಳೆಲ್ಲ ದೊಡ್ಡ ದೊಡ್ಡ ಲೇಔಟ್ಗಳಾಗೋಗ ಆದ್ರೆ ಅಂಬೇಡ್ಕರ್ ಅವರಿಗೆ ಕನಿಷ್ಠ ಪಕ್ಷ ಒಂದು ಗುಂಟೆ ಜಾಗ ಮಿಸ್ ಇತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಹೋರಾಟ ಮುಂದುವರಿಸ್ತೀವಿ ನೀವು ನಾವು ಹೋರಾಟಗಾರರು ಅಥವಾ ಭ್ರಷ್ಟಾಧಿಕಾರಿಗಳು ನೋಡ್ಕೊಳ್ಳಿ ಥ್ಯಾಂಕ್ ಯು ಸೊ ಮಚ್